ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಬೆಂಗಳೂರಲ್ಲಿದ್ದೀನಿ ಈಗ. ನಾನಿಲ್ಲಿ ಒಂದು ನರ್ಸರಿ ವಿಸಿಟ್ ಮಾಡಿದ್ದೆ. ಅದು ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಇಲ್ಲಿ ಇದು KGN Nursary, ಮತ್ತಿಕೆರೆಯಲ್ಲಿ ಇರುವಂಥದ್ದು. ಇಲ್ಲಿ ಎಲ್ಲ ಪ್ಲ್ಯಾಂಟ್ಸು ಸಿಗುತ್ತೆ, ಪಾಟ್ಗಳು ಕೂಡ ಸಿಗುತ್ತೆ, ಫರ್ಟಿಲೈಸರು ಮತ್ತು ಕೋಕೋಪೀಟು ಇದೆಲ್ಲ ಸಿಗುತ್ತೆ ನಿಮಗೆ. ನೋಡಿ, ಇಲ್ಲಿ ಸೆರಮಿಕ್ ಪಾಟ್ ಎಲ್ಲ ಇಟ್ಟಿದ್ದಾರೆ ಅವರು. ಗಿಡ ಕೂಡ ಅಷ್ಟೇ ತುಂಬ ಹೆಲ್ದಿಯಾಗಿದ್ದಾವೆ ಇಲ್ಲಿ. ಎಲ್ಲ ಗಿಡಗಳು ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ನಿಸ್ತು ನನಗೆ. ಬಟ್ ಈಗ ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಾನು ಸುಮಾರು ನರ್ಸರಿಗೆ ಹೋಗಿದ್ದೀನಿ, ಎಲ್ಲ ಇದೇ ರೇಟೇ ಇದೆ. ನನಗೆ ನಮ್ಮೂರಿಗಿಂತ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಬೆಂಗಳೂರಲ್ವಾ, ಹಾಗಾಗಿ ಕಾಸ್ಟ್ಲಿ ಇರುತ್ತೆ ಇಲ್ಲಿ. ಇಲ್ಲಿ outdoor plants, indoor plants, flower plants, show plants ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್ ಇವರು. ನೀವು ನೋಡ್ಬೋದು. ಇಂಡೋರಲ್ಲಿ ಇಡೋದು ಇದೆ, ಔಟ್ಡೋರಲ್ಲಿ ಇಡೋದು ಇದೆ. ಹೂವಿನ ಗಿಡಗಳಂತೂ ತುಂಬಾ ಚೆನ್ನಾಗಿತ್ತು. ಇನ್ನೂ ಸ್ಟಾಕ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ರು ಅವರು. ಈಗ ಸದ್ಯಕ್ಕೆ ಇಷ್ಟಿದೆ ಅಂತ ಹೇಳಿದ್ರು. ಡಯಾಂಥಸ್ ಮತ್ತು ಝೀನಿಯಾ, ಪಿಟೋನಿಯಾ ಎಲ್ಲ ಇತ್ತು ಇವ್ರ ಹತ್ರ. ತುಂಬ ಕಲರ್ ಚೆನ್ನಾಗಿತ್ತು. ಬಟ್ ನಾನು ಯಾವುದೂ ಇಲ್ಲಿ ತಗೊಳ್ಳಿಲ್ಲ, ಯಾಕೆ ಅಂದರೆ ನನಗೆ ಊರಿಗೆ ತೊಗೊಂಡು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾಧ್ಯ ಆದಷ್ಟು ನಾನು ಬೀಜಗಳನ್ನು ಖರೀದಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗಾಗಲೇ ನಾನು ಒಂದಷ್ಟು ಗಿಡಗಳನ್ನು ಖರೀದಿ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ನೋಡಿದೆ, ಡಿಫ್ರೆಂಟಾಗಿ ಏನಾದರೂ ಸಿಗುತ್ತಾ ಇಲ್ವೇ ಇಲ್ಲಿ ಅಂತ ಹೇಳಿ ಬಂದಿದ್ದೆ. ಯಾಕಂದರೆ ಉಳಿದಿದ್ದು ಆಲ್ಮೋಸ್ಟು ನಮ್ಮೂರಲ್ಲಿ ಸಿಕ್ಕುತ್ತೆ, ನಾನು ಅದನ್ನು ಅಲ್ಲೇ ತೊಗೊತೀನಿ. ಸಿಗದೇ ಇರೋದನ್ನು ಮಾತ್ರ ನಾನು ಇಲ್ಲಿ ತೊಗೋತೀನಿ. ಸಕ್ಯುಲೆಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸಣ್ಣ ಸಣ್ಣ ಪಾಟಲ್ಲಿ ಹಾಕಿ ಇಟ್ಟಿದ್ದರು. ನೋಡೋದಕ್ಕೆ ಮಾತ್ರ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇತ್ತು ಇಲ್ಲಿ. ಹಾಗೆ ನಾನು ಆದರೆ ಸಕ್ಯುಲೆಂಟು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. 200 ಹೇಳಿದ್ರು ಅವರು. ಕೆಲವೊಂದು ನರ್ಸರಿನಲ್ಲೆಲ್ಲ 200ಗೆ ಕೊಡ್ತಾರೆ. ಇನ್ನು ಕಲಂಚು ಗಿಡ ಎಲ್ಲ 250ಗೆ ಹೇಳ್ತಾ ಇದ್ರು ಅವರು. ತುಂಬ ಇಷ್ಟು ಕಲಂಚು ಗಿಡ ಸ್ವಲ್ಪ ಕಾಸ್ಟ್ಲಿನೇ ಬರುತ್ತೆ. ಆಮೇಲೆ ಎಗ್ಲೋನಿಮಾ ಲಿಪ್ಸ್ಟಿಕ್ ಕಲರಿಂದ ಏನಿರುತ್ತಲ್ಲ ಅದು ಕೂಡ 250 ಹೇಳಿದ್ರು. ತುಂಬ ಚಿಕ್ಕ ಪಾಟಲ್ಲಿತ್ತು, ಅದು 250. ಉಳಿದಿದ್ದೆಲ್ಲ ತುಂಬ ಹೈ ರೇಟ್ ಇದೆ, 300 500 ತನಕ ಅವ್ರು ಇಟ್ಟಿದ್ದಾರೆ. ಇಲ್ಲೆಲ್ಲ ಪಾಟೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಇದು ಪ್ಲಾಸ್ಟಿಕ್ ಪಾಟಲ್ಲಿ ಹಾಕಿಟ್ಟಿರೋದದು. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಸ್ವಲ್ಪ ರೇಟ್ ಹೈ ಇರುತ್ತೆ. ಬ್ಯಾಂಬೋ ಗಿಡ ಕೂಡ ಇಟ್ಟಿದ್ದಾರೆ ಇವರು. ನನಗೆ ಇಲ್ಲಿ ಗಿಡಗಳು ತುಂಬಾ ಚೆನ್ನಾಗಿ ಅನ್ನಿಸ್ತು ತೊಗೊಂಡು ಹೋಗೋಕ್ಕೆ. ನೋಡೋದಕ್ಕೂ ಕೂಡ ಅಷ್ಟೇ ಹೆಲ್ದಿಯಾಗಿದೆ.
ನೋಡಿ, ಪೆಬಲ್ಸ್ ಕೂಡ ಇಟ್ಟಿದ್ದಾರೆ. ನಾವು ನೀರಲ್ಲಿ ಗಿಡಗಳನ್ನು ಹಾಕಿದಾಗ ಪೆಬಲ್ಸ್ ಹಾಕ್ತೀವಲ್ಲ, ಕಲ್ಲು, ಅದು ಕೂಡ ಇದೆ. ಹ್ಯಾಂಗಿಂಗ್ ಇದೆ, ಪಾಟ್ಗಳೆಲ್ಲ ಇದೆ ನೋಡಿ. ಸ್ವಲ್ಪ ಇಲ್ಲಿ ಏನಂದರೆ ಬಾರ್ಗೇನ್ ಮಾಡಬೇಕು ನಾವು. ಬಾರ್ಗೇನ್ ಮಾಡಿದ್ರೆ ಅವರು ಕೊಡ್ತಾರೆ. ಆ್ಯಸ್ it is ಅದೇ ರೇಟಿಗೆ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. 250 ಹೇಳಿದಾರಂದರೆ 200, 180ಗೆಲ್ಲ ಅವರು ಕೊಡ್ತಾರೆ. ನೀವು ಬಾರ್ಗೇನ್ ಮಾಡಿ ಕೇಳ್ಕೊಳ್ಳಿ. ಹಾಗೆ ಇಲ್ಲೊಂದಿಷ್ಟು ಗಿಡಗಳನ್ನು ಇಟ್ಟಿದ್ದಾರೆ ನೋಡಿ. ಬ್ರಹ್ಮಕಮಲ, ಅಜ್ವೈನ್ ಗಿಡ, ಆಮೇಲೆ ಲಿಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದಾರೆ, ರೇನ್ ಲಿಲ್ಲಿ ಎಲ್ಲ. ಅರೇಕಾ ಪಾಮ್ ಗಿಡ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅಲ್ಲಿ ನೋಡೋದಕ್ಕೆ. ದೊಡ್ಡ ದೊಡ್ಡದಾಗಿತ್ತು. ನಮ್ಮೂರಲ್ಲೂ ಕೂಡ ಇದೆಲ್ಲ ಸಿಗುತ್ತೆ, ಕೆಲವೊಂದು ಸಿಗಲ್ಲ. ಸಕ್ಯುಲೆಂಟ್ಸ್ ಎಲ್ಲ ಸಿಗಲ್ಲ, ಕೆಲಂಚು ಗಿಡ ಸಿಗುತ್ತೆ, ತುಂಬ ವೆರೈಟಿ ಸಿಗಲ್ಲ ಆ ಥರದ ಗಿಡಗಳು. ಇಲ್ಲಿ ಎಲ್ಲ ಕರಿಬೇವಿನ ಗಿಡ, ರಾಮ್ ತುಳಸಿ ಅದೆಲ್ಲ ಇಲ್ಲಿ ಇಟ್ಟಿದ್ದರು. ಹಾಗೆ ಗುಲಾಬಿ ಗಿಡ ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಳ್ಳಿ ಥರ ಹಬ್ಬುತ್ತಲ್ಲ ಆ ಗುಲಾಬಿ ಗಿಡ ಇತ್ತು ಇವ್ರ ಹತ್ರ. ರೆಡ್ ರೋಸು, ಯೆಲ್ಲೋ ಕಲರು, ಅದರಲ್ಲೂ ಕೂಡ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ನೀವು ಯಾವಾಗಾದರೂ ಬೆಂಗಳೂರಿಗೆ ಬಂದರೆ ಅಥವಾ ಬೆಂಗಳೂರಲ್ಲೇ ನೀವು ಇದ್ದರೆ ನೀವು ಈ ನರ್ಸರಿಗೆ ನೀವು ವಿಸಿಟ್ ಮಾಡಿ ಒಂದು ಸರಿ. ಗಿಡಗಳು ತುಂಬಾ ಚೆನ್ನಾಗಿದೆ. ಹ್ಯಾಂಗಿಂಗ್ ಪಾಟಲ್ಲೂ ಕೂಡ ಅಷ್ಟೇ ಚೆನ್ನಾಗಿಟ್ಟಿದ್ದಾರೆ ಗಿಡಗಳನ್ನು. ನಾವು ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೋಬೇಕಾಗತ್ತಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. Thank you friends.